ನಂತರ ಕನ್ನಂಬಾಡಿ ಗ್ರಾಮ ಅಂತಾಗಿದೆ. ಹಿಂದೆ ಕಣ್ವ ಋಷಿಗಳು ಸ್ಥಾಪನೆ ಮಾಡಿದಂತಹ ದೇವಸ್ಥಾನ ಕಣ್ವೇಶ್ವರ ಸ್ವಾಮಿ ದೇವಸ್ಥಾನ. ಸುಮಾರು ಐದು ಸಾವಿರ ವರ್ಷಗಳ ಹಿಂದೆ ಕಣ್ವ ಋಷಿಗಳಿಂದ ಸ್ಥಾಪನೆ ಆಗಿರ್ತಕ್ಕಂತಹ ದೇವಸ್ಥಾನ. ಮಾಘ ಮಾಸದಲ್ಲಿ ಸ್ನಾನ ಜಪತಪಾದಿಗಳು ಮುಖ್ಯ. ಅದೇ ರೀತಿ ಮಾಘ ಮಾಸದ ಹುಣ್ಣಿಮೆಯ ದಿನ ಕನ್ನಂಬಾಡಿ ಕಣ್ವೇಶ್ವರ ಸ್ವಾಮಿ ರಥೋತ್ಸವ ನಡೀತಾ ಇದೆ. ಇದು ಬಹಳ ಪ್ರಸಿದ್ಧವಾದಂಥದ್ದು. ಇತ್ತೀಚೆಗೆ ನಿಂತೋಗಿತ್ತು ನಲವತ್ತು ವರ್ಷದಿಂದ. ಈ ಎರಡು ವರ್ಷ ಎರಡನೇ ವರ್ಷದ ರಥೋತ್ಸವ ನಡೀತಾ ಇದೆ ಈಗ. ಇದರಲ್ಲಿ ಕಣ್ವೇಶ್ವರ ಮನೋನ್ಮನ ಸಮೇತ ಕಣ್ವೇಶ್ವರ ಸ್ವಾಮಿ ಬ್ರಹ್ಮ ರಥೋತ್ಸವ ನೆರವೇರಿದೆ. ಪ್ರತಿ ವರ್ಷ ಬಂದು ಈ ಕಾರ್ಯಕ್ರಮದಲ್ಲಿ ಎಲ್ಲ ಭಕ್ತಾದಿಗಳು ಭಾಗವಹಿಸಿ ಸ್ವಾಮಿಯ ಕೃಪೆಗೆ ಪಾತ್ರರಾಗಬೇಕು ಅಂತ ಕೇಳ್ಕೊತೀನಿ.
ಒಂದಾಯ್ತು, ಬನ್ನಿ ಬನ್ನಿ ಬನ್ನಿ. ಎರಡು ಇನ್ನೊಂದು ಬಂದೋದ ಒಳಗೆ ಹೋಗೋದ. ಹುಷಾರಾಗಿ ನೋಡ ತಿರುಪಲ ನಿಮ್ಮಕ್ಕೆ ಹೋಗೋ.
ಆಮೇಲೆ ಹೇಳ್ತೀನಿ, ಆಮೇಲೆ ಹೇಳ್ತೀನಿ, ಯಾರು
ಏಯ್ ಓಡ್ ಬರ್ರಿ,
ಬರ್ಲಿ ಬರ್ಲಿ, ಇನ್ನೊಂದ್ಸಲಿ ಇನ್ನೊಂದ್ಸಲಿ ನಿಲ್ಸ್ಕೊಳ್ಳೋದಲ್ವಾ?
ಅಲ್ಲಿ ಹೋಗ್ ನಡಿ. ಎಲ್ಲಿ ಅಲ್ಲಿ ನಿಲ್ಸ್ಕೋಬೇಕು, ಅಲ್ಲಿ ತಾನೇ ತಗೊಳ್ಳೋದು.
ಇವತ್ತಿನ ರಥೋತ್ಸವ ಹಿಂದೆ ಆ, ಡ್ಯಾಮ್ ಕಟ್ಟುವ ಕಟ್ಟುವಕ್ಕಿಂತ ಮುಂಚೆ ಒಳ ಒಳಗಿದ್ದಂಥ ಕಣ್ಣೇಶ್ವರ ಸ್ವಾಮಿ.
ಕಣ್ಣೇಶ್ವರ ಸ್ವಾಮಿ
ಇದು ಪ್ರತಿ ಫೆಬ್ರವರಿ ಹುಣ್ಣಿಮೆ,
ಜಾಸ್ತಿ ಪೌರ್ಣಿಮೆ ದಿನ.
ಪ್ರತಿ ಫೆಬ್ರವರಿ ಹುಣ್ಣಿಮೆ ದಿನ ರಥೋತ್ಸವ. ಈ ದಿನ ನಾವು ರಥೋತ್ಸವ ನೆರವೇರಿಸಿದ್ದೀವಿ. ನಮ್ಮ ಪೋಸ್ಟ್ ಮಾಸ್ಟರ್ ಅಂತ ಇದ್ರು, ಅವ್ರ ಮಕ್ಕಳು ಒಂದು ರಥನ, ರಥ ಇರಲಿಲ್ಲ ಈ ದೇವಸ್ಥಾನಕ್ಕೆ, ಮಾಡಿಕೊಟ್ಟಾರೆ. ಇವತ್ತು ರಥೋತ್ಸವ ಆಗಿದೆ. ಆ, ನೆರವೇರಿಸಿ ಪ್ರಸಾದ ಹಂಚ್ತಾ ಇದ್ದೀವಿ. ಸಾಕ್ತಾನೆ.
ಅಷ್ಟೇ.